Agni, forever on fire.
ಇನ್ನು ರಾಜ್ಯದಲ್ಲಿ ವಾಲ್ಮೀಕಿ ಪ್ರಕರಣ ಎದುರಾಯಿತು. ಮುಡಾ ಪ್ರಾಸಿಕ್ಯೂಷನ್ ಟೆನ್ಶನ್ ನಲ್ಲಿ ಸಿಎಂಗೆ ಮೂಡ್ ಆಫ್ ಆಗಿದೆಯಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಇದೇ ಚಿಂತೆಯಲ್ಲಿ cm siddaramaiah ಅವರು ಜನಸ್ಪಂದನ ಕಾರ್ಯಕ್ರಮವನ್ನೇ ಮಾಡಿಲ್ಲ. cm siddaramaiah ಅವರು ಇದೇ ಒಂದು ಚಿಂತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನೇ ಮರೆತು ಹೋದ್ರ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು. ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಜನಸ್ಪಂದನ ಕಾರ್ಯಕ್ರಮವನ್ನ ನಡೆಸ್ತೀನಿ ಅಂತ ಖುದ್ದು cm siddaramaiah ಅವರು ಘೋಷಣೆ ಮಾಡಿದ್ರು. ಜನರ ಸಮಸ್ಯೆಗಳೇನಿದಾವೆ ಅದನ್ನ ಆಲಿಸುವಂತಹ ಕೆಲಸವನ್ನ ನಾನು ಮಾಡ್ತೀನಿ, ಸಿಎಂ ಆಗಿ ನಾನು ಕೇವಲ ಮುಂದುವರಿಯೋದಿಲ್ಲ, ಒಬ್ಬ ಕಾಮನ್ ಮ್ಯಾನ್ ಆಗಿ ಜನಸಾಮಾನ್ಯರ ಸಮಸ್ಯೆಗಳನ್ನ ಆಲಿಸ್ತೀನಿ ಅಂತ ಸಿಎಂ ಅವರು ಹೇಳಿದ್ರು. ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಜನಸ್ಪಂದನ ಕಾರ್ಯಕ್ರಮದ ಭರವಸೆ ಕೊಟ್ಟಿದ್ರು. ಆದರೆ ಆರೋಪಗಳು ಸಾಲು ಸಾಲು ಆರೋಪಗಳು ಎದುರಾಗ್ತಾ ಇದೆ. ಇದೇ ಆರೋಪಗಳ ಟೆನ್ಷನ್ಗೆ cm siddaramaiah ಈಗ ಜನಸ್ಪಂದನ ಕಾರ್ಯಕ್ರಮ ಮರೆತ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಮುಂದಿನ ಜನತಾ ದರ್ಶನ ಕಲಬುರಗಿಯಲ್ಲಿ ಅಂತ cm siddaramaiah ಅವರು ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ ಆರು ತಿಂಗಳಾದರೂ ಕೂಡ ಈವರೆಗೂ ಜನಸ್ಪಂದನ ಕಾರ್ಯಕ್ರಮ ನಡೆದಿಲ್ಲ. ಒಂದೆಡೆ cm siddaramaiah ಅವರು ಕಾನೂನು ಹೋರಾಟ ಮುಂದುವರಿಸ್ತಾ ಇದ್ದಾರೆ. ಯಾಕಂದ್ರೆ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ವಿಚಾರಣೆ ಕೂಡ ನಡೀತಾ ಇದೆ. ಈ ಕಾನೂನು ಹೋರಾಟದ ಒಂದು ಟೆನ್ಷನ್ನಲ್ಲಿ, ಆ ಒಂದು ಮೂಡ್ ಆಫ್ನಲ್ಲಿ cm siddaramaiah ಅವರು ಏನಾದರೂ ಜನಸ್ಪಂದನ ಕಾರ್ಯಕ್ರಮ ಮರೆತ್ರ ವಿಪಕ್ಷಗಳಿಗೆ ಉತ್ತರಿಸುವಂತಹ ಒತ್ತಡದಲ್ಲೇ cm siddaramaiah ಅವರು ಕಾಣ್ ಕಂಡು ಬರ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ ಬಳಿಕ ಪಕ್ಷದ ವಲಯದಲ್ಲಿ ಸಿಎಂ ಬದಲಾವಣೆ ಆತಂಕ ಕೂಡ ಎದುರಾಗ್ತಾ ಇದೆ. ಯಾಕಂದ್ರೆ ಪಕ್ಷದ ವಲಯದಲ್ಲಿ ಇದೀಗ ಸಿಎಂ ಒಂದು ವೇಳೆ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದ್ದೇ ಆದರೆ, ಅಂದರೆ ಕೋರ್ಟ್ನಲ್ಲೂ ಕೂಡ ಇದಕ್ಕೆ ಕೋರ್ಟ್ನಿಂದಲೂ ಕೂಡ ತೀರ್ಪು ರಾಜ್ಯಪಾಲರ ಪರವಾಗಿ ಏನಾದರೂ ಬಂದಿದ್ದೇ ಆದರೆ ಆ ಸಂದರ್ಭದಲ್ಲಿ ಸಿಎಂ ಬದಲಾವಣೆಯ ಒಂದು ಟೆನ್ಷನ್ ಈಗ ಪಕ್ಷದ ವಲಯದಲ್ಲೂ ಕೂಡ ಕಂಡು ಬರ್ತಾ ಇದೆ. ಆ ಆತಂಕ ಕೂಡ ಎದುರಾಗತ್ತೆ. ಕಾನೂನು ಹೋರಾಟದ ಬಳಿಕ ಮುಂದಿನ ಒಂದು ಚರ್ಚೆ ಯಾವ ರೀತಿಯಾಗಿ ಇರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಕಾನೂನು ಹೋರಾಟ ಏನಾಗತ್ತೆ, ತೀರ್ಪು ಯಾವ ರೀತಿಯಾಗಿ ಬರುತ್ತೆ, ಇದೆಲ್ಲ ನೋಡಿಕೊಂಡು ಮುಂದಿನ ಒಂದು ನಿರ್ಧಾರ ಮಾಡಬೇಕು ಅಂತ ಹೈಕಮಾಂಡ್ ಕೂಡ ಹೇಳಿದೆಯಂತೆ. ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆಯಿಂದ ಇದೀಗ ಮುಖ್ಯಮಂತ್ರಿಯವರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಸೆಪ್ಟೆಂಬರ್ ಹದಿನೇಳರಂದು ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಸಭೆ ನಡೆಸೋದಕ್ಕೆ ಅಂತ ತೀರ್ಮಾನ ಕೂಡ ಮಾಡಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮ ನಡೆಸೋದಕ್ಕಾಗದೇ ಇದ್ರೂ ಕೂಡ ಆ ಭಾಗದ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ಅಂತ ಸಿಎಂ ಪ್ಲಾನ್ ಹಾಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಪ್ಲಾನ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ, ಆ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ಸಿಎಂ ಯಶಸ್ವಿ ಆಗ್ತಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ.